by, uh, this dark place, dark place? They are, are not secure, you know. What is not developed? There is no light. Like, how the people will move? It? The the night night oh, it's not like that. The lacena is there. That's why I want to visit this place. Now what is the difficulty for developing this side? That's that's the, that's nature. Nature. That you take the decision because you may extend, no problem. the, the, the anikal it will be bangalore to be developing molal expect all those things no so try to expand this one yeah. or it uh, you expand this one 600 to 750 words day because we try to stop here this side it will be near to the anikal so already the village is there so no, you think it over it's bad way सिक्स हंड्रेड टू सेवन हंड्रेड फिफ्टी मीटर लेकिन दिस वसूल आने के ट्रेन स्टॉप इजे मैट टू हंड्रेड मीटर टी फर द प्यासेन्जर्स वटलिङ नै मिटिङ Sir, yes, sir. There is no so much sir, of deviousness. Sir, what do you say? You want to take him, sir? Some made it. You made it. You made it. You made it. You made it. ನೀವು <laughs> ಬರಲ್ಲ <laughs> एरियासो <laughs>

ಅವಲ್ ಬೇಟ್ ಟೆಂಡೋ ಆಫ್ ಆಕ್ಷನ್ ಅಕ್ಷಿ ಅಣ್ಣ ಫ್ರೇಮ್ ಮಾಡ್ಲೇ ಬೇಕುನಾ ಮೌನ್ಸಿಲ್ ಫೈನಲೈಸ್ ನೀ ಯು ಫೈನಲೈಸ್ ಬಿಫೋರ್ ದ ಮ್ಯಾಚ್ ನಾ ಹಾಯ್ ಸರ್ ಆಪ್ ಆಪ್ ಟು ಮ್ಯಾಚ್ ನ ದ ইলেকಷನ್ ಬಿಫೋರ್ ಮ್ಯಾಚ್ ಫೈನಲೈಸ್ ಇರೋದು ಇಲ್ಲ ಅಣ್ಣ ನಾನು ಜನ ಸುಮ್ನೆ ಹೇಳೋದು ಈ ಮ್ಯಾಚ್ ಮಂತು ದ ಫಸ್ಟ್ ಸೂಪರ್ ನೋಡಿದ್ರೆ ತರ ಚಲನೆಗಳ ಡಿಸ್ಟೆನ್ಸ್ ಏನೋ ಆಯಾ ಏನಿವತ್ತು ಕೇಂದ್ರ ಸಚಿವರು ನಮ್ಮ ಆನೇಕಲ್ ಭಾಗಕ್ಕೆ ನಮ್ಮ ಕರ್ಪೂರು ಮುಖ್ಯವಾಗಿ ನಮ್ಮ ಕರ್ಪೂರು ಪಂಚಾಯಿತಿಯ ಆಲ್ದೇನಹಳ್ಳಿ ಗ್ರಾಮದ ರೈಲ್ವೆ ಟ್ರ್ಯಾಕ್ ಬಳಿ ಇವತ್ತು ನಾವೆಲ್ಲ ಕರ್ಪೂರ್ ಪಂಚಾಯಿತಿ ಎಲ್ಲ ಪ್ರಮುಖರು ಸದಸ್ಯರುಗಳು ಬೇಡಿಕೆ ಇದ್ದಂತೆ ಇಲ್ಲೊಂದು ಪ್ಲೇವರ್ ಆಗಬೇಕಾಗಿತ್ತು ಮತ್ತು ನಮ್ಮ ರೈಲ್ವೆ ಸ್ಟೇಷನ್ನ ಉನ್ನತ ಮಟ್ಟಕ್ಕೆ ಏರಿಸುವಂಥ ಒಂದು ವ್ಯವಸ್ಥೆ ಆಗಬೇಕಾಗಿತ್ತು ಈ ವ್ಯವಸ್ಥೆಗೆ ನಾವೆಲ್ಲ ಸೇರಿ ಪಂಚಾಯಿತಿ ಪ್ರಮುಖರು ಸದಸ್ಯರುಗಳು ತಿಮರಾಜು ಚಿನ್ನಪ್ಪ ಎಲ್ಲ ಪ್ರಮುಖರು ಸೇರಿ ನಾವು ಈ ಎರಡು ವರ್ಷದ ಮುಂಜೆ ನಿಯೋಗವಾಗಿ ದಿಲ್ಲಿಗೆ ನಾವು ಅವನ ಬೇಡಿಕೆಯನ್ನು ಇಟ್ಟಿದ್ವಿ ರೈಲ್ವೆ ಸಚಿವರನ್ನು ಭೇಟಿ ಮಾಡಿದ್ವಿ ನಮ್ಮ ಸಚಿವರನ್ನ ಭೇಟಿ ಮಾಡಿ ಅವ್ರ ಮುಖಾಂತರ ರೈಲ್ವೆ ಸಚಿವರನ್ನು ಭೇಟಿ ಮಾಡಿ ಈ ಕೆಲಸ ನಮ್ಮ ಆಲ್ದನಹಳ್ಳಿ ಗ್ರಾಮಕ್ಕೆ ಈ ಭಾಗದಲ್ಲಿ ಹೋಗ ಹೋಗೋಂಥ ಎಲ್ಲ ಗ್ರಾಮಗಳಿಗೆ ತುಂಬ ಅನಾನುಕೂಲ ಆಗಿತ್ತು ಈ ಪ್ಲೇ ಇಲ್ಲ ಅಂದರೆ ನಮ್ಮ ಜನರು ರೈತ ಬಾಂಧವರು ತುಂಬ ಕಷ್ಟವನ್ನು ಇದ್ದರು ಅದರಿಂದ ಪ್ಲೇ ಆಗಬೇಕು ನಮ್ಮ ಡಬಲ್ ವೇ ಟ್ರ್ಯಾಕ್ ಆಗಬೇಕು ನಮ್ಮ ರೈಲ್ವೆ ಸ್ಟೇಷನ್ ಉನ್ನತ ಮಟ್ಟಕ್ಕೆ ಏರಿಸಬೇಕು ಅಂತೇಳಿ ನಾವು ಮನವಿ ಸಲ್ಲಿಸಿ ಬಂದಿದ್ವಿ ಆ ಮನವಿ ಇವತ್ತು ನಮ್ಮ ಸಚಿವರ ಮುಖಾಂತರ ಜನರಲ್ ಏನು ರೈಲ್ವೆ ಇದ್ದಾರೆ ಆ ಸಚಿವರನ್ನು ಅವರು ಪ್ರೆಜರ್ ಮಾಡಿ ಇದಾಗಲೇಬೇಕು ಅಂತೇಳಿ ನಮ್ಮ ಸಚಿವರು ಈ ಕೆಲಸವನ್ನು ಮಂಜೂರು ಮಾಡಿಸಿದ್ದಾರೆ ಈ ಕೆಲಸ ಈಗ ಕಾಮಗಾರಿ ನಡೀತಾ ಇದೆ ನಮ್ಮ ಪ್ಲೇ ಓವರು ಈಗ ಕಾಮಗಾರಿ ಸ್ಟಾರ್ಟ್ ಮಾಡೋದಕ್ಕೆಲ್ಲ ವ್ಯವಸ್ಥೆಗಳಾಗ್ತಾಯಿದೆ ಎಲ್ಲ ಜ ಜನತೆಗೆ ಏನು ಬೇಡಿಕೆ ಇತ್ತು ಅದು ಈಗ ಆಗ್ತಾಯಿದೆ ಅದರಿಂದ ನಮ್ಮ ಸಚಿವರು ಇವತ್ತು ಅದನ್ನು ವೀಕ್ಷಣೆ ಮಾಡೋಕ್ಕೆ ಇವತ್ತು ಬಂದಿದ್ದರು ನಮ್ಮ ರೈತ ಬಾಂಧವರು ನಮ್ಮ ಪಂಚಾಯಿತಿ ಸದಸ್ಯರುಗಳು ಪ್ರಮುಖರು ಎಲ್ಲ ಇವತ್ತು ಆ ವೀಕ್ಷಣೆಯನ್ನು ಅವರ ಜೊತೆ ಇದ್ದು ನಾವು ಎಲ್ಲ ರೈತ ಬಾಂಧವ್ಗೆ ಅನುಕೂಲ ಮಾಡಿಕೊಡೋ ಅಂಥ ದೀಪವನ್ನು ಮಾಡಿದರೆ ಅವರಿಗೆ ನಾನು ಎಷ್ಟು ಧನ್ಯವಾದಗಳು ಹೇಳಿದರೆ ಸಾಲದು ಅಂತೇಳಿ ನಾನು ಇವತ್ತು ತಮ್ಮಲ್ಲಿ ಹೇಳ್ತಾ ಇದ್ದೇನೆ ಮುಂದೆ ಈಗ ಇಲ್ಲಲ್ಲಿಗೆ ಇರ್ಬೋದು ನಮ್ಮ ತಾಲೂಕಿನ ಯಾವುದೇ ಯಾವುದು ರೈಲ್ವೆ ಸ್ಟೇಷನು ರೈಲ್ವೆ ಗೇಟು ಯಾವುದೇ ಯಾವುದು ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮನ್ನು ಇವತ್ತು ಅಧಿಕಾರಿಗಳ ಮುಖಾಂತರ ಇವತ್ತು ನಮ್ಮ ಸಚಿವರು ஓடாடி ஆ ஏனே பிராப்ளம் இது அது கூடலே ಪರಿಹಾರ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಅವರಿಗೆ ನಾನು ಧನ್ಯವಾದ ಹೇಳುತ್ತೇನೆ ಜೈನ್ ಹತ್ತಿ ಬೆಲೆ ಆನೆ ಅದು ಹೋಗುವ ಮುಖ್ಯ ರಸ್ತೆಯಲ್ಲಿ ಸತತವಾಗಿ ನಾನು ಸದಸ್ಯನಾಗಿ ಮೂರು ವರ್ಷಗಳಿಂದ ಪ್ರಯತ್ನ ಬೀಳ್ತಾ ಇದ್ವಿ ಹಾಗೂ ನಮ್ಮ ಕೇಂದ್ರ ಸಚಿವರಾದಂಥ ನಾರಾಯಣಸ್ವಾಮಿ ಅಣ್ಣವ್ರ ಮುಖಾಂತರ ಮನವರಿಕೆಯನ್ನು ಮಾಡಿ ಅವರಿಗೆ ಅರ್ಜಿಯನ್ನು ಸಹ ಸಲ್ಲಿಸಿದ್ವಿ ಇವತ್ತು ಅದು ಉನ್ನತ ಮಟ್ಟಕ್ಕೆ ಇವತ್ತು ಕಾಮಗಾರಿ ನಡೀತಾ ಇದೆ ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದು ಇವತ್ತು ಏನು ಮಾರ್ಚ್ ಒಳಗೆ ನಾವು ಇದು ಅದು ಈ ರಸ್ತೆಯಲ್ಲಿ ಹಾದು ಹೋಗುವ ಆ ಒಂದು ಮೇಲ್ಸತ್ವವನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅದೇ ರೀತಿ ಆರು ಆರುನೂರು ಮೀಟರ್ ಇವತ್ತು ಫುಟ್ಬಾತ್ ಇದೆ ನಮ್ಮ ಆನೇಕಲ್ ಸ್ಟೇಷನ್ನು ಅದನ್ನ ಎಂಟು ಮೂ ಎಂಟುನೂರು ಮೀಟ್ರಿಗೆ ಉನ್ ಉನ್ನತ ಮಟ್ಟಕ್ಕೆ ಅದನ್ನು ಕೊಂಡೊಯ್ದು ಎರಡೂ ಕಡೆ ಸ್ಟೇಷನ್ ನಿಲ್ದಾಣವನ್ನು ಸ್ಥಾಪನೆ ಮಾಡುವ ಮುಖಾಂತರ ಅದೇ ರೀತಿ ರಸ್ತೆಯನ್ನು ಹಾಗೂ ಲೈಟಿಂಗ್ಸ್ ವ್ಯವಸ್ಥೆಯನ್ನು ಮೂಲಭೂತ ಸೌಕರ್ಯಗಳನ್ನು ನೀಡ್ತೇವೆ ಅತ್ಯುನ್ನತ ಮಟ್ಟಕ್ಕೆ ಆನೇಕಲ್ ರೈಲ್ವೆ ನಿಲ್ದಾಣವನ್ನು ಕೊಂಡೊಯ್ತೀವಿ ಅಂತ ಇವತ್ತು ಎಲ್ಲ ಅಧಿಕಾರಿಗಳ ತಂಡದವನ್ನು ಕರೆತಂದು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಇವ ಒಂದು ಉತ್ತಮವಾದ ಕಾಮಗಾರಿಗೆ ಇವತ್ತು ಉತ್ತೇಜನವನ್ನು ನೀಡಿದ್ದಾರೆ ಅತಿ ಶೀಘ್ರದಲ್ಲಿ ಕೆಲಸ ಎಲ್ಲ ಪೂರ್ಣಗೊಳಿಸಿ ಸಿ ನರೇಂದ್ರ ಮೋದಿ ಅಜ್ಜಿ ಅವರ ಸರ್ಕಾರ ಕೇಂದ್ರ ಸರ್ಕಾರ ಉತ್ತಮ ಉತ್ತಮವಾದಂತಹ ಆನೆಕಲ್ ರೈಲ್ವೆ ನಿಲ್ದಾಣವನ್ನು ನಮ್ಮ ಆಲ್ದನಹಳ್ಳಿ ಗ್ರಾಮಕ್ಕೆ ಕೊಡಿಯಾಗಿ ನೀಡ್ತಾ ಇದೆ ಇದಕ್ಕೆ ನಮ್ಮ ಆಲ್ದೇನಹಳ್ಳಿ ಗ್ರಾಮಸ್ಥರ ಪರವಾಗಿ ಈ ರಸ್ತೆಯಲ್ಲಿ ಓದುವಾಗ ಅದು ಹೋಗುವ ಎಲ್ಲ ನಾಗರಿಕರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ಹಾಗೂ ನಮ್ಮ ಕೇಂದ್ರ ಸಚಿವರಾದಂತಹ ಎ ನಾರಾಯಣ್ ಸ್ವಾಮಿ ಅವರಿಗೆ ಹಾಗೂ ಇಡೀ ದೇಶ ಕಂಡದಂತಹ ಅಪ್ರತಿಮ ನಾಯಕರಾದಂತಹ ನಮ್ಮ ಪ್ರಧಾನಿಗಳಾದಂತಹ ನರೇಂದ್ರ ಅವರಿಗೆ ನಮ್ಮ ಎಲ್ಲ ನಾಗರಿಕರ ಪರವಾಗಿ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇವೆ ಬಿ ಜೆ ಪಿ ಮುಖಂಡರು ಸ ನಿಯೋಗದೊಂದಿಗೆ ನಾವು ದಿಲ್ಲಿಗೆ ಹೋಗಿ ಮನವಿಯನ್ನು ಸಲ್ಲಿಸಿದ್ವಿ ಮನವಿ ಮುಖಾಂತರ ಅವರು ಈ ಒಂದು ಕಾಮಗಾರಿ ಮತ್ತು ನಮಗೆ ಸ್ಪಂದಿಸಿ ಈ ಕಾಮಗಾರಿ ಒಂದು ಕೆಲಸವನ್ನು ಮಾಡಿಕೊಟ್ಟಿದರೆ ಅವರು ನಾವು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಹಾಗೆ ನಮ್ಮ ಬೀರಿಗೆರೆ ಗ್ರಾಮದ ಹತ್ರನೂ ಸಹ ಮೇಲ್ಸ ಇದು ಅಂಡರ್ಪಾಸ್ ಸೇತುವೆಯನ್ನು ತುಂಬ ನೀಟಾಗಿ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ಸಹ ಈ ಕಾರ್ಯಕ್ರಮ ಪ್ರಯುಕ್ತ ನಮಗೂ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ ಸರ್ ಇವತ್ತು ಮೇಲ್ ಸೇತುವೆ ಯೋಜನೆಯನ್ನು ತಾವೇ ಅನುಮೋದನೆ ಮಾಡಿ ಅರ್ಜಿ ಕೊಟ್ಟು ಫಾಲೋ ಅಪ್ ಮಾಡಿ ಆನೆಕಲ್ಗೋಸ್ ಇಷ್ಟೆಲ್ಲ ಮಾಡಿದ್ರ ನಿಮ್ಮ ಒಂದು ಪರಿಶ್ರಮ ನಮ್ಮ ಜನಗಳಿಗೆ ತಿಳಿಸ್ಕೊಡಿ ಈಗ ಅಲ್ಲಿನಲ್ಲಿ ಫ್ಲೈಓವರ್ ಬಹಳಷ್ಟು ಅವಶ್ಯಕತೆ ಇತ್ತು ನಾನು ಎರಡು ಮೂರು ಸಾರಿ ಪತ್ರವನ್ನು ಬಂದಿದ್ದೆ ಲೋಕಸಭಾ ಸದಸ್ಯನಾಗಿದ್ದಾಗ ಆದರೂ ಇದು ಪ್ರಾರಂಭ ಆಗಿರಲಿಲ್ಲ ಮಾಡಿ ಈ ಒಂದು ಬೆಂಗಳೂರಿನಿಂದ ರೈಲ್ವೇನ ಡಬ್ಲಿಂಗ್ ಮಾಡಿ ಹೊಸೂರು ವರ್ಗು ಡೆವಲಪ್ ಮಾಡ್ತಾ ಇರೋ ಸಮಯದಲ್ಲಿ ಇದ್ರ ಬಗ್ಗೆ ಡಿಟೇಲ್ ಡಿಸೈನನ್ನು ಏನೇನು ಮಾಡಿದ್ದಾರೆ ಅಂತ ನಾನು ಐ ನಾಟ್ ಗಾನ್ ಥ್ರೂ ಆಲ್ ದೋಸ್ ಥಿಂಗ್ಸ್ ಬಟ್ ಆದರೂ ವರ್ಕು ಡಿಲೇ ಆಗ್ತಾ ಇದೆ ಮತ್ತು ಇಲ್ಲಿ ನನಗೆ ನಮ್ಮ ಕಾರ್ಯಕರ್ತ ವಿಶೇಷವಾಗಿ ಈ ರೈಲ್ವೆ ಸ್ಟೇಷನ್ ಬಗ್ಗೆ ಭಾಳಷ್ಟು ಕಂಪ್ಲೇಂಟ್ಸನ್ನು ಹೇಳ್ತಾಯಿದ್ರು ನಾನು ಲಾಸ್ಟು ಸಭೆಯನ್ನು ಕರೆದಿದ್ದೆ ಸಭೆಯಲ್ಲಿ ಕಂಪ್ಲೇಂಟ್ಸ್ ಬಗ್ಗೆ ಚರ್ಚೆ ಮಾಡಿ ಮಾರ್ಗದರ್ಶನ ಮಾಡೋದಕ್ಕಿಂತ ಸ್ಥಳಕ್ಕೆ ಭೇಟಿ ನೀಡೋಣ ಅಂಥೇಳಿ ಆಮೇಲೆ ನನಗೆ ಒಂದು ಸಸ್ಪೆಕ್ಟ್ ಮಾಡಿದ್ದೆ ನಾನು ರೈಲ್ವೆ ಡಿ ಪಿ ಅದು ಇನ್ನೂ ಆಗ್ತಾಯಿದೆ ಅಂತ ಹೇಳ್ಬಿಟ್ಟಿದೆ ಹಾಗಾದ್ರೆ ಸ್ಪಾಟ್ಗೆ ಹೋಗೋಣ ಏನು ಮಾಡ್ತಾಯಿದೆ ಏನಿಲ್ಲ ಅನ್ನೋದನ್ನು ಮತ್ತು ಈಗ ಇಲ್ಲಿಗೆ ಬಂದಾಗ ನನಗೆ ಗೊತ್ತಾಗಿದ್ದು ಈ ಒಂದು ರೈಲ್ವೆ ಡೆವಲಪ್ ಆಗ್ತಾಯಿದೆ ಆಮೇಲೆ ಪ್ಲ್ಯಾಟ್ಫಾರ್ಮು ಡೆವಲಪ್ ಆಗ್ತಾ ಇದೆ ಅದನ್ನ ಶಿಕ್ಷಣ ಡೆವಲಪ್ ಮಾಡಿದಾಗ ನಾನು ಇಲ್ಲಿ ಗಮನಿಸಿದಾಗ ಇಲ್ಲಿಂದ ಟುವರ್ಡ್ಸ್ ಈಲಿಗೆ ಕಡೆಗೆ ಡೆವಲಪ್ ಮಾಡೋದರಿಂದ ಆನೇಕಲ್ ನಗರಕ್ಕೆ ಇನ್ನೂ ರೈಲ್ವೆ ದೂರ ದೂರದ ರೀತಿ ಕಾಣಿಸ್ತಾರೆ ಅಂತ ಅದರಿಂದ ನಾನು ಈ ರೈಲ್ವೇನ ಇನ್ನೂ ಎಕ್ಸ್ಟೆನ್ಷನ್ ಮಾಡೋದಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೇನೆ ಟುವರ್ಡ್ಸ್ ಹೊಸೂರು ಕಡೆಗೆ ಅಂದರೆ ನಮ್ಮ ಫ್ಲೈಓವರ್ ಕಡೆಗೆ ಎಕ್ಸ್ಟೆನ್ಷನ್ ಮಾಡಿದಾಗ ಹಾಲದಲ್ಲಿ ಮತ್ತು ಆ ರಸ್ತೆಗೆ ಸಂಪರ್ಕ ಪ್ಯಾಸೆಂಜರ್ಗೆ ಭಾಳ ಹತ್ತಿರ ರೀತಿಯಲ್ಲಿ ಕಾಣಿಸ್ತಾರೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಮತ್ತು ಈಗ ಟಿಕೆಟನ್ನು ಕೊಡೋದಕ್ಕೂ ಪ್ರಾರಂಭ ಮಾಡ್ತಾರೆ ಇದು ಆಧುನಿಕತೆಯಿಂದ ಏನಿವತ್ತು ವರ್ಲ್ಡ್ ಸ್ಟ್ಯಾಂಡರ್ಡ್ ರೈಲ್ವೆ ಸ್ಟೇಷನ್ ಡೆವಲಪ್ ಮಾಡೋದಕ್ಕೆ ಮೋದಿಯವರ ಸಂಕಲ್ಪ ಏನಿದೆ ಆ ರೀತಿಯಲ್ಲಿ ಎಲ್ಲ ರೈಲ್ವೆ ಸ್ಟೇಷನ್ ಡೆವಲಪ್ ಆಗ್ತಾರೆ ಆ ಟೆಕ್ನಾಲಜಿನೇ ಇರ್ತದೆ ಆಮೇಲೆ ನಾನು ಶೆಲ್ಟರ್ ಹಾಕೋದಕ್ಕೆ ಹೇಳಿದ್ದೀನಿ ಅದನ್ನು ರೋಡು ಡೆವಲಪ್ಮೆಂಟ್ ಮಾಡಕ್ಕೆ ಎಲೆಕ್ಟ್ರಿಸಿಟಿ ಡೆವಲಪ್ಮೆಂಟ್ ಮಾಡಿದ್ದೀನಿ ಮತ್ತು ಫ್ಲೈಓವರೂ ಆದಷ್ಟು ಬೇಗ ಆಗ್ತಾರೆ ಈ ಜೊತೆಗೆ ಈ ಜೊತೆಗೆ ಈಲೆಲಿಗೂ ಅದೇ ರೀತಿ ಇದೆ ಈಲೆಲಿಗೆ ಚಂದಾಪುರಕ್ಕೆ ಈಲಿಗೆ ರೈಲ್ವೆ ಸ್ಟೇಷನ್ ಯಾರಿಗೂ ಗೊತ್ತಾಗೋದೇ ಇಲ್ಲ ಅಷ್ಟು ಜನಸಂಖ್ಯೆ ಇದ್ರೂ ಸಹ ಸೂರ್ಯ ಸಿಟಿ ಇದ್ರೂ ಸಹ ರೈಲ್ವೆ ಸ್ಟೇಷನ್ ನಮಗೆ ಚಂದಾಪುರಕ್ಕೆ ಹತ್ತದಲ್ಲೇ ಇದೆ ಅನ್ನೋದಕ್ಕೆ ಯಾರಿಗೂ ಗೊತ್ತಾಗೋದಿಲ್ಲ ಅದಕ್ಕೂ ಆಕ್ಸೆಸಿಬಿಲಿಟಿ ಇಲ್ಲ ರೋಡ್ ಆಕ್ಸೆಸಿಬಿಲಿಟಿ ಅದಕ್ಕೂ ಅದನ್ನು ಅದಕ್ಕೆ ಇನ್ಸ್ಪೆಕ್ಷನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ಹೆಂಗೆ ಅಕ್ಸೆಸಿಬಿಲಿಟಿ ಕೊಡಬೇಕಲ್ಲಿ ಅಲ್ಲೇನು ಡೆವಲಪ್ ಮಾಡಬೇಕು ಆಮೇಲೆ ಉಸ್ಕೂರ್ನ ಜನ ಭಾಳಷ್ಟು ಜನ ಅಪೇಕ್ಷೆ ಪಡ್ತಾಯಿದ್ರು ಏನು ಉಸ್ಕೂರು ಜಾತ್ರೆ ಆಗ್ತಾ ಇತ್ತು ಎರಡು ಮೂರು ವರ್ಷದಿಂದ ಸಮಸ್ಯೆ ಆಗಿದೆ ಅದಕ್ಕೆ ಒಂದು ಫ್ಲೈಓವರನ್ನು ಮಾಡಿ ಅಂತ ಹೇಳಿದ್ದೀರೋ ಅದು ಡಿಸೈನ್ ಆಗಿದೆ ಎಲ್ಲಾಗಿದೆ ಎಷ್ಟು ಎಷ್ಟು ಅಗಲ ಆಗಿದೆ ಏನಾಗಿದೆ ಅಂತ ಟೋಟಲ್ ಇನ್ಸ್ಪೆಕ್ಷನ್ ಮಾಡಿ ಆನೆ ಉಸ್ಕೂರು ನಮ್ಮ ಬಾಡೋವರ್ಗು ಎಂಟೈ ರೈಲ್ವೆ ಡೆವಲಪ್ಮೆಂಟ್ನ ಬಗ್ಗೆ ನನ್ನ ಮಾರ್ಗದರ್ಶನ ಮತ್ತು ರೈಲ್ವೆ ಇಲಾಖೆ ಏನು ಮಾಡಿದ್ದಾರೆ ಪ್ರಾಮಾಣಿಕವಾಗಿ ಮಾಡಿ ಮುಗಿಸೋದಕ್ಕೆ ಹೊರಟಿದ್ದೇನೆ ರೈಲ್ವೆ ಪ್ರಯಾಣಿಕರು ಇಲ್ಲಿ ಒಂದು ಎಕ್ಸ್ಪ್ರೆಸ್ ರೈಲುಗಳ ನಿಲ್ಗಡೆ ಆಗಬೇಕು ನಮ್ಮ ಡೆಫಿನೆಟ್ಲಿ ಏನ್ ಹೇಳ್ತಾ ಇದ್ದಾರೆ ಟೆಕ್ನಿಕಲಿ ಬಿಸ್ ಡಗ್ರಿ ನಮ್ಮ ಎಕ್ಸ್ಪ್ರೆಸ್ ರೈಲ್ ರೈಲ್ಸ್ ಬೋಗಿಗಳು ಹೆಚ್ಚಿರ್ತಾರೆ ಬೋಗಿಗಳು ಹೆಚ್ಚಿದಾಗ ಪ್ಲಾಟ್ಫಾರ್ಮ್ ಚಿಕ್ಕದಿದ್ದಾಗ ಆ ನಿಲ್ಲಿಸಿದಾಗ ಪ್ಯಾಸೆಂಜರ್ಸ್ ಗೆ ತೊಂದರೆ ಆಗ್ತದೆ ಅವ್ರ ಟೆಕ್ನಿಕಾಲಿಟಿನ ಅವ್ರು ಹೇಳ್ತಾ ಇರೋದ್ರಿಂದ ಈಗೇನು ಡೆವಲಪ್ಮೆಂಟ್ ಆಗ್ತದೆ ಸಿಕ್ಸ್ ಹಂಡ್ರೆಡ್ ಮೀಟರ್ ಸೆವೆನ್ ಹಂಡ್ರೆಡ್ ಮೀಟರ್ ಅದಾದ್ಮೇಲೆ ಯಾವುದೇ ಬೋಗಿ ಹೆಚ್ಚಾಗಿದ್ದು ಸಹ ಅದಕ್ಕೆ ಅವೈಲಬಿಟಿ ರೀತಿಯಲ್ಲಿ ಎಲ್ಲ ಎಕ್ಸ್ಪ್ರೆಸ್ ರೈಲ್ವೆಗಳನ್ನ ನಿಲ್ಲಿಸೋದಕ್ಕೆ ಒಪ್ಕೊಂಡಿದ್ದಾರೆ ಈಗಲೇ ಪ್ರಪೋಸಸ್ ಮಾಡ್ತಾ ಇದ್ದಾರೆ ಫುಟ್ ಓವರ್ ಈ ಒಂದು ಆ ಕಡೆ ಪ್ಲಾಟ್ಫಾರ್ಮ್ ಅದನ್ನು ಈಗೇನು ಡಿಸೈನ್ ಮಾಡಿದ್ದಾರೆ ಏನು ಪ್ಲಾನ್ ಮಾಡಿದ್ದಾರೆ ಟೆಂಡರ್ ಆಗಿದೆ ಅದರಲ್ಲಿ ಆ ಪ್ಲಾಟ್ಫಾರ್ಮ್ ನೀರಿ ಮೂಲಭೂತ ಸೌಕರ್ಯ ಕುಡಿಯೋ ನೀರು ಕುಡಿಯೋ ನೀರು ಶೌಚಾಲಯ ಎರಡು ಆಫೀಸ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಗಳು ಎಲ್ಲ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿದೆ ಅದರಿಂದ ಹೆಚ್ಚು ಇನ್ನೊಂದು ಮಧ್ಯದಲ್ಲಿ ಆದ ರೀತಿಯಲ್ಲಿ ಯಾವುದಾದ್ರೂ ಬದಲಾವಣೆಗಳಿದ್ರೆ ಹೇಳಿ ಬಟ್ ಟೆಕ್ನಿಕಲಿ ಆಸ್ ಐ ಗಾನ್ ಥು ಆಲ್ ದೋಸ್ ಥಿಂಗ್ಸ್ ದೇ ಎಸ್ಟ್ ಎಂಟೈನ್ ಇನ್ಫ್ರಾಸ್ಟ್ರಕ್ಚರ್ ಇಸ್ ದೇರ್